ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಔಷಧಿ ಮಾತ್ರೆ ಡಾಕ್ಟರ್ಸಿಂದ ನೀವು ದೂರ ಇರಬೇಕು. ತರಕಾರಿ ಸಲಾಡನ್ನು ಹೇಗೆ ಮಾಡೋದು ಅಂತ ನಾವು ನೋಡೋಣ. ಆಹಾರವನ್ನು ಆಸಕ್ತಿಯಿಂದ ಇಷ್ಟಪಟ್ಟು ಅನುಭವಿಸಿ ತಿಂದಾಗ ಅದು ಜೀರ್ಣ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತೇನೆ. ಸಾಕಷ್ಟು ಸಂಚಿಕೆಗಳಲ್ಲಿ ಸಾಕಷ್ಟು ಆಹಾರ ಪದ್ಧತಿ, ಔಷಧಿ, ಕಷಾಯ, ಜ್ಯೂಸು ಎಲ್ಲವನ್ನೂ ಹೇಳ್ಕೊಡ್ತಾ ಬಂದಿದ್ದೀವಿ. ಸೊ ಕಾರ್ಯಕ್ರಮ ತಾವು ಕೂಡ ವೀಕ್ಷಿಸ್ತಾ ಇದ್ದೀರಾ, ಸಾಕಷ್ಟು ಉಪಯೋಗಗಳನ್ನು ಪಡೆದುಕೊಳ್ತಾ ಇದ್ದೀರಾ. ಅದೇ ರೀತಿ ಇವತ್ತಿನ ಸಂಚಿಕೆಯಲ್ಲೂ ಕೂಡ ಒಂದು ಉತ್ತಮ ಆಹಾರ ಶೈಲಿಯ ಬಗ್ಗೆನೇ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾನು ಹೇಳ್ತಕ್ಕಂಥ ಪ್ರತಿಯೊಂದು ಆಹಾರದ ಪದ್ಧತಿಗಳನ್ನು ನೀವು ಒಂದು ಊಟವನ್ನಾಗಿ ಮಾಡಬಹುದು. ಸೊ ಅದನ್ನು ನಾನು ಹೇಗೆ ಅನ್ನೋದು ಮುಂದಿನ ಸಂಚಿಕೆಗಳಲ್ಲೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ಸಂಚಿಕೆಯಲ್ಲಿ ತರಕಾರಿ ಸಲಾಡನ್ನು ಹೇಗೆ ಮಾಡೋದು ಅಂತ ನಾವು ನೋಡೋಣ. ಯಾಕೆಂದರೆ ಎಲ್ಲ ತರಕಾರಿಗಳನ್ನು ಸುಮ್ಮನೆ ಕಟ್ ಮಾಡ್ಕೊಂಡು ತಿನ್ನಿ ಅಂತ ಹೇಳಿದ್ರೆ ಎಲ್ಲರಿಗೂ ಇಷ್ಟ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ರುಚಿ ಕೊಟ್ಟರೆ ಆವಾಗ ಅದು ರುಚಿ ರುಚಿಯಾಗಿರುತ್ತೆ, ತಿನ್ನಲಿಕ್ಕೂ ಇಷ್ಟ ಆಗುತ್ತೆ. ಸೊ ಆ ರೀತಿ ತರಕಾರಿಯನ್ನು ನೀವು ಆಹಾರ ತಿನ್ನಬೇಕಂತ ಹೇಳಿದ್ರೆ ನೀವು ಆಹಾರ ಕಟ್ ಮಾಡ್ತಿರಲ್ಲ, ಆ ಶೇಪ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳಿಗೆ ಸ್ವಲ್ಪ ಡಿಸೈನ್ ಡಿಸೈನಾಗಿ ತರಕಾರಿಗಳನ್ನು ಕಟ್ ಮಾಡೋದು ಖುಷಿಯಾಗಿ ಆಹಾರವನ್ನು ತಗೊಳ್ತಾರೆ. ಹಾಗೆ ಮನೆಗೆ ಇಚ್ಛೆ ಹೇಗಿದೆ, ಮನೆಯವರು ಯಾವ ರೀತಿ ಖುಷಿ ಪಡ್ತಾರೆ ಅನ್ನೋದ್ರ ಮೇಲೆ ನಿಮ್ಮ ತರಕಾರಿಗಳನ್ನು ಕಟ್ ಮಾಡೋದಾಗಲಿ, ಆಹಾರ ತಯಾರು ಮಾಡೋದಾಗಲಿ ಒಂದು ಆರೋಗ್ಯಕ್ಕೆ ಅದು ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ನಾನು ತರಕಾರಿ ಸಲಾಡನ್ನು ಮಾಡ್ತಾಯಿದ್ದೀನಿ. ಅದಕ್ಕೇನೆಲ್ಲ ಬೇಕು ಅನ್ನೋದನ್ನು ನೋಡೋಣ. ಸೊ ಮುಖ್ಯವಾಗಿ ಎಲ್ಲ ರೀತಿಯ ತರಕಾರಿಗಳನ್ನು ಬಳಸ್ತಾ ಇದ್ದೀನಿ. ಯಾವುದೇ ಸಲಾಡ್ಗಳಲ್ಲಿ ಈರುಳ್ಳಿ ತುಂಬ ರುಚಿಯನ್ನು ಕೊಡುತ್ತೆ, ಹೆಚ್ಚಿನ ಕೆಲಸವನ್ನು ಮಾಡುತ್ತೆ. ತುರಿದಿರ್ತಕ್ಕಂಥ ಮೂಲಂಗಿ, ಹಾಗೆ ಎಲೆಕೋಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀವಿ. ಮತ್ತು ಕ್ಯಾರೆಟನ್ನು ಕೂಡ ತೆಳ್ಳಗೆ ಈ ರೀತಿ ಹೆಚ್ಚಿಟ್ಟಿದ್ದೀವಿ. ಹೆಚ್ಚಿಕೊಂಡಿರೋದ್ರಿಂದ ನಿಮಗೆ ತಿನ್ನೋಕ್ಕೆ ಈಸಿ ಆಗುತ್ತೆ. ಮತ್ತು ಬೀನ್ಸನ್ನು ಕೂಡ ನೋಡಿ ಸ್ಟೈಲಾಗಿ ಹೆಚ್ಚಿದೆ, ಇದು ತೆಳ್ಳಗಿದೆ. ಬೀನ್ಸ್ ಯಾವಾಗಲೂ ಹೆಂಗಂದ್ರೆ ಹಂಗೆ ಹೆಚ್ಚ್ತೀವಿ.
ನೋಡಿ, ಈ ಥರ ಹೆಚ್ಚಿದ್ರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಈಸಿಯಾಗಿ ತಿನ್ಬೋದು, ಅಗಿಯೋಕ್ಕೆ ಕಷ್ಟ ಇರಲ್ಲ, ಮಕ್ಕಳಿಗೂ ಅಷ್ಟೇ ಅದು ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ. ಕ್ಯಾಪ್ಸಿಕಮ್, ಸೊ ಕ್ಯಾಪ್ಸಿಕಮ್ ಕೂಡ ಹಸಿಯಾಗಿ ತಿನ್ಬೋದು. ಅದನ್ನು ನೀವು ಮಿಕ್ಸ್ ತರಕಾರಿಗಳ ಸಲಾಡ್ಗಳಲ್ಲಿ ಬಳಸಿದ್ರೆ ಹಸಿಯಾಗಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಇಲ್ಲಾಂದರೆ ಅದನ್ನು ಬೇಯಿಸಿನೇ ತಿನ್ನಬೇಕಾಗತ್ತೆ. ಅದಕ್ಕೆ ನಾನು ಸೈಂಧವ ಲವಣ ಬಳಸ್ತಾ ಇದ್ದೀನಿ ಮತ್ತು ರುಚಿಗೆ ನಿಂಬೆಹಣ್ಣು, ಖಾರಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಬಳಸ್ತಾ ಇದ್ದೀನಿ. ಸೊ ಇದೆಲ್ಲವನ್ನು ಬಳಸ್ಕೊಂಡು ಒಂದು ಸಲಾಡನ್ನು ರೆಡಿ ಮಾಡೋಣ. ಈ ಸಲಾಡನ್ನ ನಿಮ್ಮ ಪ್ರತಿ ಊಟದಲ್ಲಿ ಒಂದು ಬೌಲಷ್ಟು ನೀವು ಬಳಸಿದ್ದೇ ಆದರೆ ನಿಮ್ಮ ಆಹಾರಕ್ಕೊಂದು ಅರ್ಥ ಸಿಗತ್ತೆ ಅಂತಲೇ ಹೇಳ್ಬೋದು. ಈಗ ಇಷ್ಟು ತರಕಾರಿಗಳನ್ನು ಉಪಯೋಗಿಸ್ಕೊಂಡು ಒಂದು ರುಚಿಯಾದ ಸಲಾಡನ್ನು ಮಾಡಿ ಮನೆಯವ್ರಿಗೆಲ್ಲ ಹೇಗೆ ಕೊಡೋದು ಅಂತ ನೋಡೋಣ. ಸೊ ಮೊದಲನೇದಾಗಿ ಕ್ಯಾರೆಟನ್ನು ತಗೊಳ್ತಾ ಇದ್ದೀನಿ. ಸಣ್ಣದಾಗಿ ಉದ್ದಾಗಿ ಹೆಚ್ಕೊಂಡಿದ್ದೀವಿ. ಇದು ನೀವು ಹೆಂಗೆ ಬೇಕಾದರೂ ತೊಗೊಳ್ಬೋದು, ನಿಮ್ಮ ಇಷ್ಟದಂಗೆ ನೀವು ಕಟ್ ಮಾಡ್ಕೊಳ್ಳಿ. ನಾನೀಗ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಕ್ಯಾರೆಟ್ ಸ್ವಲ್ಪ, ಎಲೆಕೋಸನ್ನು ಈ ಥರ ಹೆಚ್ಚಿಬಿಟ್ಟು ನೀವು ಡೈರೆಕ್ಟಾಗಿ ಹಾಗೆ ತಿನ್ನಬಾರ್ದು. ಅದನ್ನು ಸ್ವಲ್ಪ ಉಪ್ಪು ನೀರಲ್ಲಿ ತೊಳ್ಕೊಬೇಕು. ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಹೆಚ್ಚಿದ ಮೇಲೇ ತೊಳಿಬೇಕು ಎಲೆಕೋಸನ್ನ, ಯಾಕಂದರೆ ಅದು ಲೇಯರ್ ಲೇಯರು ಔಷಧಿ ಹೊಡೆದಿರ್ತಾರೆ, ನೀವು ಹಾಗೆ ಡೈರೆಕ್ಟಾಗಿ ತಿನ್ನಬಾರ್ದು. ಈ ಥರ ಹೆಚ್ಕೊಂಡು ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ತೊಳ್ಕೊಂಡು ಅದನ್ನು ಡ್ರೈ ಮಾಡಬೇಕು. ಸಲಾಡ್ಗೆ ನೀರು ನೀರು ಇರೋದನ್ನು ನೀವು ಹಾಕಿದ್ರೆ ಸಲಾಡೆಲ್ಲ ನೀರು ಬಿಟ್ಕೊಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ, ನೀರಿನ ಅಂಶ ಇಲ್ಲ. ತೊಳೆದು ಅದನ್ನು ಸ್ವಲ್ಪ ಹೊತ್ತಿಟ್ಟರೆ ಅದು ಡ್ರೈ ಆಗುತ್ತೆ. ಬೀನ್ಸ್ ಹಾಕ್ತಾಯಿದ್ದೀನಿ. ಎಳೆ ಬೀನ್ಸ್ ಇರಬೇಕು, ಅವಾಗ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಕ್ಯಾಪ್ಸಿಕಮ್ ಒಂದೆರಡು ಸ್ಪೂನ್ ಅಷ್ಟು ಹಾಕೋಣ, ಯಾಕೆಂದರೆ ಕ್ಯಾಪ್ಸಿಕಮ್ ಹಸಿದಿರೋದ್ರಿಂದ ಮಕ್ಕಳು ಇಷ್ಟಪಡಲ್ಲ, ಜಾಸ್ತಿ ಆದರೆ ತಿನ್ನಲ್ಲ ಅವರು. ಒಂದೆರಡು ಚಮಚ ಆದರೆ ಸಾಕು. ಮೂಲಂಗಿ ಕೂಡ ಅಷ್ಟೇ, ಮಕ್ಕಳು ಇಷ್ಟಪಡಲ್ಲ, ಆದರೂ ಒಂದು ಸ್ಪೂನ್ ತುರಿದಿರೋ ಮೂಲಂಗಿಯನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ಒಳ್ಳೆಯದಂತ, ಇದು ಬಳಸಿದ್ರೆ ಹಸಿಯಾಗಿ, ಯಾಕೆಂದರೆ ಮೂಲಂಗಿನ ಯಾವಾಗಲೂ ಬೇಯಿಸಿರೋ ಥರ ತಿನ್ನಬಾರ್ದು. ಅದು ಹಸಿಯಾಗಿ ತಿನ್ನುವಂಥ ತರಕಾರಿ. ಬೇಯಿಸಿದ್ರೆ ಅದ್ರ ಗುಣನೇ ಹೊಟ್ಟೋಗುತ್ತೆ, ವಿರುದ್ಧ ಆಹಾರ ಆಗುತ್ತೆ. ಅದನ್ನು ಸಾಂಬಾರೆಲ್ಲ ಮಾಡ್ಕೊಂಡು ತಿಂತೀರಲ್ಲ, ಆ ಥರ ತಿನ್ನಬಾರ್ದು ಮೂಲಂಗಿನ. ಹಸಿಯಾಗಿ ತಿನ್ನೋದೇ ಔಷಧಿ ಗುಣ ಹೆಚ್ಚಿಗೆ ಇರುತ್ತೆ. ಸೊ ರುಚಿಗೆ ಈರುಳ್ಳಿ ಇದು ಆಪ್ಷನ್ನು, ನೀವು ಇಷ್ಟಪಡೋರು ಈರುಳ್ಳಿಯನ್ನು ಬಳಸ್ಕೊಳ್ಬೋದು. ಕೆಲವರು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಲ್ಲ ಅಂಥವ್ರು ಇದನ್ನು ಆಪ್ಷನ್ನಾಗಿ ಯೂಸ್ ಮಾಡ್ಬೋದು, ಬೇಕಂದರೆ ಹಾಕೋಬೋದು. ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸೈಂಧವ ಲವಣವನ್ನು ಬಳಸ್ತಾ ಇದ್ದೀನಿ. ನೀವು ಅದನ್ನು ಬಳಸಿದ್ರೆ ಒಳ್ಳೆಯದು, ಇಲ್ಲ ಅಂದರೆ ನಿಮ್ಮ ಮನೇಲಿ ಯಾವ ಉಪ್ಪಿದೆಯೋ ಅದನ್ನೇ ತೊಗೊಳ್ಳಿ. ಬಟ್ ಒಳ್ಳೆ ಪದಾರ್ಥಗಳನ್ನು ಬಳಸಿ. ನಾವೇನು ಮಾಡ್ತೀವಿ, ಎಲ್ಲೋ ತಿನ್ನೋ ಊಟಗಳಲ್ಲಿ ಉಳ್ಸೋಕೆ ಹೋಗ್ತೀವಿ, ಕಾಯಿಲೆ ಬಂದರೆ ಲಕ್ಷಗಟ್ಟಲೆ ಹಾಸ್ಪಿಟ್ಲಿಗೆ ಕಳಿತೀವಿ, ಅವತ್ತು ಯೋಚನೆನೇ ಮಾಡೋದಿಲ್ಲ ಎಷ್ಟು ಖರ್ಚಾಯ್ತಲ್ಲ ಅಂತ. ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಕು ಮೆಣಸು ಪುಡಿ, ತುಂಬ ಬೇಡ, ಒಂದು 2-3 ಕಾಳಷ್ಟಿದ್ರೆ ಸಾಕು.
ಸೊ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋವಾಗ ದುಡ್ಡಿಗೆ ಲೆಕ್ಕ ಹಾಕ್ತೀವಿ, ಹಾಳಾದ್ಮೇಲೆ ಲೆಕ್ಕನೇ ಹಾಕೋದಿಲ್ಲ. ಎಷ್ಟಾದರೂ ಖರ್ಚಾಗಲಿ ಡಾಕ್ಟ್ರೇ, ನಮ್ಮ ಮನೆ ಮಾರಿ ಆದರೂ ನಾವು ಬರ್ತೀವಿ ದುಡ್ಡು ತೊಗೊಂಡು, ನಮ್ಮ ಜೀವ ಉಳಿಸಿ ಅಂತ ಹೇಳ್ತೀರ. ಅದೇ ಒಂದು ಒಳ್ಳೆ ಆಹಾರ ತಿನ್ನುವಾಗ 10 ರೂಪಾಯಿ ತರಕಾರಿ ರೇಟ್ ಜಾಸ್ತಿ ಆದರೆ ತರಕಾರಿನೇ ತರೋದಿಲ್ಲ. ಇದು ನಮ್ಮ ಜನರ ಬುದ್ಧಿವಂತಿಕೆ. ಸೊ ಹಾಗಾಗಿ ಇದನ್ನೆಲ್ಲ ಆಲೋಚನೆ ಮಾಡಬೇಕು ನಾವು, ಎಲ್ಲಿ ಖರ್ಚು ಮಾಡಬೇಕು, ಎಲ್ಲಿ ದುಡ್ಡನ್ನು ಉಳಿಸ್ಕೋಬೇಕು. ನಿಜವಾಗ್ಲೂ ಸೇವಿಂಗ್ಸ್ ಅಂದರೆ ಏನು ಅಂತ ನಮಗಿನ್ನೂ ಅರ್ಥನೇ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಸಲಾಡ್. ಸೊ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಟೇಸ್ಟಿಗೆ. ನಿಂಬೆಹಣ್ಣಿದ್ರೆ ಎಲ್ಲ ಟೇಸ್ಟ್ ಸಿಗುತ್ತೆ. ನೋಡಿ, ಸ್ವೀಟಲ್ಲೂ ನಿಂಬೆಹಣ್ಣು ಹಾಕ್ತೀವಿ, ಖಾರದಲ್ಲೂ ನಿಂಬೆಹಣ್ಣು ಹಾಕ್ತೀವಿ, ಅದರ ರುಚಿನೇ ಬೇರೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಕೂಡ ಅಲಂಕಾರಕ್ಕೆ ಮಾತ್ರ ಅಲ್ಲ, ಅದರ ವಿಶೇಷ ಗುಣಗಳಿದೆ. ಕೊತ್ತಂಬರಿ ಸೊಪ್ಪನ್ನು ನೀವು ಪ್ರತಿನಿತ್ಯ ಬಳಸಿದ್ರೆ, ಅದರಲ್ಲೂ ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನೇನಾದರೂ ನೀವು ಮಾಡಿ ದಿನನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ಥೈರಾಯ್ಡ್ ಗುಣ ಆಗುತ್ತೆ ಅಂಥ ಅಂಶ ನಿಮ್ಮ ಕೊತ್ತಂಬರಿ ಸೊಪ್ಪಲ್ಲಿದೆ. ಅದು ಅಲಂಕಾರಕ್ಕೆ ಬಳಸ್ತೀರ ಎಲ್ಲರೂ. ಅಡುಗೆ ಆದಮೇಲೆ ಮೇಲೆ ಉದುರಿಸಿದ್ರೆ ಅದು ನೋಡೋಕ್ಕೆ ಚೆನ್ನಾಗಿದೆ ಅಂತ. ಆದರೆ ಅದನ್ನು ಆಯ್ದಿಡಬೇಡಿ ಯಾರು, ದಿನ ನಿಮ್ಮ ಆಹಾರದಲ್ಲಿ ಹೋಗಬೇಕದು ಕೊತ್ತಂಬರಿ ಸೊಪ್ಪು. ಸೊ ಸಲಾಡ್ ರೆಡಿ ಇದೆ ನೋಡಿ. ಈ ರೀತಿ ರೆಡಿ ಮಾಡಿಕೊಂಡು ನಿಮ್ಮ ಊಟದ ಪ್ಲೇಟಲ್ಲಿದ್ದರೆ ಅದು ಎಷ್ಟು ಚೆನ್ನಾಗಿರುತ್ತಲ್ಲ. ತರಕಾರಿ ಸಲಾಡ್ ರೆಡಿಯಾಗಿದೆ. ಇದಕ್ಕಿನ್ನೂ ನೀವು ತರಕಾರಿಗಳನ್ನು ಆ್ಯಡ್ ಮಾಡ್ಕೋಬೋದು. ಹಸಿಯಾಗಿ ತಿನ್ನುವಂಥ ತರಕಾರಿಗಳಲ್ಲಿ ಇನ್ನೂ ಒಂದಷ್ಟು ಆ್ಯಡ್ ಮಾಡ್ಬೋದು. ಇದಕ್ಕೆ ಬೀಟ್ರೂಟ್ ಆ್ಯಡ್ ಮಾಡ್ಕೋಬೋದು. ಬೀಟ್ರೂಟ್ ಹಾಕಿದ್ರೆ ನಿಮ್ಮ ತರಕಾರಿ ಎಲ್ಲ ಕಲರ್ ಆಗಿಬಿಡುತ್ತೆ. ಸೊ ಅದನ್ನು ಹಾಕೋದಾದ್ರೆ ಏನು ಮಾಡಬೇಕು, ಈ ಥರ ಫುಲ್ ಕಂಪ್ಲೀಟ್ ಸಲಾಡ್ ರೆಡಿ ಆದಮೇಲೆ ಬೀಟ್ರೂಟನ್ನು ಡಿಸೈನಾಗಿ ಕಟ್ ಮಾಡಿ ಮಧ್ಯೆ ಮಧ್ಯೆ ಇಡಬೇಕಷ್ಟೆ. ಅದನ್ನು ಮಿಕ್ಸ್ ಮಾಡಿ ಉಪ್ಪು ಹಾಕಿ ಎಲ್ಲ ಮಾಡಿ ನೀವು ಮಿಕ್ಸ್ ಮಾಡಿದ್ರಿ ಅಂದರೆ ತರಕಾರಿ ಕಲ್ಲರೇ ಬದಲಾಗ್ಬಿಡುತ್ತೆ. ಆವಾಗ ತಿನ್ನೋರ್ಗೊಂಥರ ಬೇಸರ ಬರುತ್ತೆ. ಅದನ್ನು ಹೆಚ್ಚಿ ಇಟ್ಕೊಂಡಿದ್ದು ಡ್ರೈ ಆಗಿರಬೇಕು. ಆವಾಗ ನೀವು ಸರ್ವ್ ಮಾಡ್ತೀರಲ್ಲ, ಆಗ ಒಂದೊಂದು ಮೇಲೆ ಪೀಸ್ ಇಟ್ಕೊಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಮಾಡ್ಬೋದು. ಇನ್ನು ಬೇರೆ ಬೇರೆ ತರಕಾರಿಗಳನ್ನು ನೀವು ಬಳಸ್ಬೋದು. ಗೆಡ್ಡೆಕೋಸು ಹಾಕ್ಕೋಬೋದು, ತೊಂಡೆಕಾಯಿ, ಹಸಿಯಾಗಿ ತೊಂಡೆಕಾಯಿ ತಿನ್ನೋಕ್ಕೆ ಇಷ್ಟಪಡ್ತಾರೆ, ಅದನ್ನು ಕೂಡ ಹಾಕ್ಕೊಳ್ಬೋದು. ಹಸಿಯಾಗಿ ಯಾವೆಲ್ಲ ತರಕಾರಿಗಳು ನಿಮಗೆ ತಿನ್ನೋಕ್ಕೆ ಇಷ್ಟನೋ ಅದನ್ನು ಈ ಥರ ಸ್ಟೈಲಾಗಿ ಕಟ್ ಮಾಡಿ ಎಲ್ಲನೂ ಮಿಕ್ಸ್ ಮಾಡಿ. ತುಂಬ ಸಣ್ಣ ಸಣ್ಣ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಅದೆಲ್ಲ ಮಿಕ್ಸ್ ಆಗಿಬಿಟ್ಟು ನೀರು ನೀರು ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನೀಗ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋದು. ಸೊ ಉದ್ದುದ್ದ ಕಟ್ ಮಾಡಿದಾಗ ನಿಮಗೆ ಅಷ್ಟು ನೀರು ಬಿಟ್ಕೊಳ್ಳಲ್ಲ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಬೇಗ ಹಾಳಾಗತ್ತೆ ಅಂತ ಅನಿಸಲ್ಲ. ಸಣ್ಣದಾಗಿ ಕಟ್ ಮಾಡಿದ್ರಿ ಅಂದರೆ ಅದು ನಿಮಗೆ ಸಿಗೋಕ್ಕೆ ಮುಂಚೆನೇ ಎಲ್ಲ ನೀರು ಬಿಟ್ಕೊಂಡಂಗೆ ಆಗ್ಬಿಡುತ್ತೆ. ನೋಡಿ, ಇವಾಗ ನಿಮಗೆ ತುಂಬ ಹೊತ್ತಿರುತ್ತೆ, ತೊಂದರೆ ಇಲ್ಲ. ಆದರೆ ಯಾವುದೇ ಈ ಥರ ಹಸಿ ತರಕಾರಿ, ಹಸಿ ಸಲಾಡ್ಗಳಿಗೆ ಉಪ್ಪು ಮತ್ತು ನಿಂಬೆಹಣ್ಣನ್ನು ಕೊನೆಯಲ್ಲಿ ಹಾಕ್ಕೋಬೇಕು. ನೀವು ಇನ್ನೇನು ಊಟ ಮಾಡ್ತೀರಾ ಅನ್ನೋವಾಗ ಹಾಕ್ಕೊಂಡ್ರೆ ಅದು ಹಾಳಾಗೋದಿಲ್ಲ, ಇಲ್ಲಾಂದರೆ ಮೊದಲೇ ಹಾಕ್ಬಿಟ್ರೆ ನೀರು ಬಿಟ್ಕೊಂಡ್ಬಿಡುತ್ತೆ. ಈಗ ಇದರ ಟೇಸ್ಟನ್ನು ನೋಡೋಣ. ಈ ಟೇಸ್ಟೆಲ್ಲ ನಮಗೆ ಗೊತ್ತಿರೋದೇ, ಏಕೆಂದರೆ ದಿನನಿತ್ಯದ ಊಟದ ಪ್ಲೇಟಲ್ಲಿ ಇವೆಲ್ಲ ಇದ್ರೇ ನಮಗೆ ಊಟ, ಆದರೂ ಅದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಎಲ್ಲ ತರಕಾರಿ ಸೇರಿಸಿ ತಿನ್ನೋಣ. ಚೆನ್ನಾಗಿದೆ, ಹುಳಿ ಹುಳಿಯಾಗಿ ಉಪ್ಪು ಉಪ್ಪಾಗಿ ಎಲ್ಲ ತರಕಾರಿ ಮಿಕ್ಸಲ್ಲಿ ಚೆನ್ನಾಗಿ ಅನಿಸುತ್ತೆ. ನಿಮ್ಮ ಮನೇಲಿ ಊಟದ ಪ್ಲೇಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿರ್ತೀರ, ಪಕ್ಕದಲ್ಲಿ ಒಂದು ಬಜ್ಜಿ, ಬೋಂಡ, ಚಿಪ್ಸು, ಮಿಕ್ಸರ್ಸು, ಕಬಾಬು ಬೇಡದೇ ಇರೋದನ್ನೇ ತಟ್ಟೆಲಿ ಸೈಡಲ್ಲಿ ಇಟ್ಕೊಂಡು ಊಟ ತಿಂತಿರ್ತೀರ. ಅದ್ರ ಬದಲು ಇನ್ಮೇಲೆ ಅವನ್ನೆಲ್ಲ ಬಿಟ್ಟು ಈ ಥರ ಒಂದೊಂದು ಬಟ್ಲು ನಿಮ್ಮ ತಟ್ಟೆಯಲ್ಲಿ ಊಟದ ಜೊತೆಗೆ ಇಟ್ಕೊಂಡು ನೋಡಿ, ಅದು ನೋಡಿದ್ರೆ ಬಾಯಲ್ಲಿ ನೀರು ಸೋರಬೇಕು. ಯಾವಾಗ ಆ ರೀತಿ ಆಸೆಯಿಂದ ನೀವು ಆಹಾರ ಊಟ ಮಾಡ್ತೀರಲ್ಲೋ ಅದು ಮೈಗತ್ತುತ್ತೆ. ಈಗ ಆ ಕಾಲದಲ್ಲಿ ಅಜ್ಜಿ ತಾತ ಹೇಳ್ತಾಯಿದ್ರು, ಆ ಥರ ತಿಂದರೆ ನಿನ್ನ ಮೈಗತ್ತುತ್ತಾ ಅಂತ. ಹತ್ತುತ್ತಾ ಅಂದರೆ ಜೀರ್ಣ ಆಗಲ್ಲ ಅಂತ. ನೀವು ತಿಂದಿರೋ ಊಟಗಳು ಜೀರ್ಣ ಆಗಲಿಲ್ಲ ಅಂದರೆ ಅದು ನಿಮ್ಗೆ ಉಪಯೋಗಕ್ಕೆ ಬರಲ್ಲ, ಅದನ್ನೇ ಮೈಗತ್ತಲ್ಲ ಅಂತ ಹೇಳೋದು. ಹಾಗಾಗಿ ಆಹಾರವನ್ನು ಆಸಕ್ತಿಯಿಂದ ಇಷ್ಟಪಟ್ಟು ಅನುಭವಿಸಿ ತಿಂದಾಗ ಅದು ಜೀರ್ಣ ಆಗುತ್ತೆ. ಆ ಥರ ತಿನ್ನಬೇಕಂದ್ರೆ ಈ ಥರದ್ದೆಲ್ಲ ನಾವು ರೆಡಿ ಮಾಡ್ಕೋಬೇಕು. ಈ ಥರದ ಇನ್ನೂ ಹೆಚ್ಚಿನ ಆಹಾರ ಪದ್ಧತಿಗಳನ್ನು ನಿಮಗೆ ತಿಳಿಸೋದಿದೆ, ಅದು ಇವತ್ತಿಗೆ ಮುಗಿಯೋವಂಥದ್ದಲ್ಲ. ಪ್ರತಿದಿನ ವೀಕ್ಷಿಸ್ತಾ ಇರಿ, ಈ ಕಾರ್ಯಕ್ರಮ ತಪ್ಪದೇ ನೋಡ್ತಾ ಇರಿ. ದಿನಕ್ಕೊಂದು ಅಡುಗೆ ನಿಮ್ಮ ಮನೆಯಲ್ಲಿ ರೆಡಿಯಾಗಬೇಕು, ದಿನಕ್ಕೊಂದು ಔಷಧಿಯ ಗುಣ ನಿಮ್ಮ ದೇಹಕ್ಕೆ ಸೇರಬೇಕು, ಔಷಧಿ ಮಾತ್ರೆ ಡಾಕ್ಟರ್ಸಿಂದ ನೀವು ದೂರ ಇರಬೇಕು ಅಂತ ಒಂದು ಅಡುಗೆ ಮನೆ ವೈದ್ಯ ನೀವು ಕಲಿಬೇಕು. ಸೊ ಅಲ್ಲಿವರೆಗೂ ನಾನು ನಿಮ್ಮ ಮನೆಗೆ ತಪ್ಪದೇ ಬರ್ತಾ ಇರ್ತೀನಿ. ವೀಕ್ಷಿಸ್ತಾ ಇರಿ ನಮ್ಮ ಅಡುಗೆ ಮನೆ ವೈದ್ಯ ಕಾರ್ಯಕ್ರಮ. ನಮಸ್ಕಾರ.